ವಿಶ್ವ ನಿದ್ದೆ ದಿನ ಅಥವಾ ವಿಶ್ವ ನಿದ್ರೆ ದಿನ ಅಥವಾ World sleep day. ವಿಶ್ವ ನಿದ್ದೆ ದಿನವು ಉತ್ತರ ಗೋಳಾರ್ಧದ ವರ್ನಲ್ ಈಕ್ವಿನಾಕ್ಸ್ನ ಹಿಂದಿನ ಶುಕ್ರವಾರ 2008 ರಿಂದ ವರ್ಲ್ಡ್ ಸ್ಲೀಪ್ ಸೊಸೈಟಿಯ ವಿಶ್ವ ನಿದ್ದೆ ದಿನ ಸಮಿತಿ, ಈ ಹಿಂದೆ World Association of Sleep Medicine WASM, ಆಯೋಜಿಸುವ ವಾರ್ಷಿಕ ಕಾರ್ಯಕ್ರಮವಾಗಿದೆ. ಉತ್ತಮ ಮತ್ತು ಆರೋಗ್ಯಕರ ನಿದ್ರೆಯ ಪ್ರಯೋಜನಗಳನ್ನು ಆಚರಿಸುವುದು ಮತ್ತು ನಿದ್ರೆಯ ಸಮಸ್ಯೆಗಳ ಹೊರೆ ಮತ್ತು ಅವುಗಳ ವೈದ್ಯಕೀಯ, ಶೈಕ್ಷಣಿಕ ಮತ್ತು ಸಾಮಾಜಿಕ ಅಂಶಗಳತ್ತ ಸಮಾಜದ ಗಮನವನ್ನು ಸೆಳೆಯುವುದು ಮತ್ತು ನಿದ್ರೆಯ ಅಸ್ವಸ್ಥತೆಗಳ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆಯನ್ನು ಉತ್ತೇಜಿಸುವುದು ಇದರ ಗುರಿಯಾಗಿದೆ. ನಿದ್ರಾಹೀನತೆ ಹಿನ್ನೆಲೆ: Japan $138 billion, Germany $60 billion, UK $50 billion ಮತ್ತು ಕೆನಡಾ $21 ಬಿಲಿಯನ್ ನಷ್ಟ ಅನುಭವಿಸುತ್ತಿದೆ ಎಂದು 2019 ರಲ್ಲಿ ಅಂದಾಜಿಸಲಾಗಿದೆ. 2019 ರಲ್ಲಿ ದಿ ಗಾರ್ಡಿಯನ್ನಲ್ಲಿ ಪ್ರಕಟವಾದ ಲೇಖನವೊಂದರಲ್ಲಿ, ವಿಶ್ವ ನಿದ್ದೆ ದಿನವು ನಿದ್ರೆಯನ್ನು ಒಂದು ಸರಕಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ ಮತ್ತು ಪ್ರತಿಯೊಬ್ಬರೂ ಒಂದೇ ಮುರಿಯದ ನಿದ್ರೆಯ ಬ್ಲಾಕ್ ಅನ್ನು ಆಶಿಸಬೇಕು ಎಂಬ ಕಲ್ಪನೆಯನ್ನು ತಳ್ಳುತ್ತದೆ ಎಂದು ಟೀಕಿಸಲಾಯಿತು. ಈ ಕಲ್ಪನೆಯು ಇತ್ತೀಚಿನ ಆವಿಷ್ಕಾರ ಎಂದು ಇತಿಹಾಸಕಾರರು ಹೇಳುತ್ತಾರೆ. ವಿಶ್ವ ನಿದ್ದೆ ದಿನಯ ವಾರ್ಷಿಕ ಆಚರಣೆ. ವಿಶ್ವ ನಿದ್ದೆ ದಿನವನ್ನು ವಾರ್ಷಿಕವಾಗಿ ಮಾರ್ಚ್ ಈಕ್ವಿನಾಕ್ಸ್ನ ಹಿಂದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಮೊದಲ ವಿಶ್ವ ನಿದ್ದೆ ದಿನವನ್ನು ಮಾರ್ಚ್ 14, 2008 ರಂದು ನಡೆಸಲಾಯಿತು. ಚರ್ಚೆಗಳು, ಶೈಕ್ಷಣಿಕ ಸಾಮಗ್ರಿಗಳ ಪ್ರಸ್ತುತಿಗಳು ಮತ್ತು ಪ್ರದರ್ಶನಗಳನ್ನು ಒಳಗೊಂಡ ಕಾರ್ಯಕ್ರಮಗಳು ಪ್ರಪಂಚದಾದ್ಯಂತ ಮತ್ತು ಆನ್ಲೈನ್ನಲ್ಲಿ ನಡೆಯುತ್ತವೆ. ಭಾರತ ವಿಶ್ವ ನಿದ್ದೆ ದಿನ. ಭಾರತವು ನಿದ್ರೆಯ ಆರೋಗ್ಯ ಬಿಕ್ಕಟ್ಟನ್ನು ಎದುರಿಸುತ್ತಿದೆ, ಇದು ಹೃದಯ ಮತ್ತು ಮೆದುಳಿನ ಮೇಲೆ ಪರಿಣಾಮ ಬೀರುವ ರೋಗಗಳನ್ನು ಮತ್ತಷ್ಟು ಹೆಚ್ಚಿಸುತ್ತಿದೆ ಎಂದು ವಿಶ್ವ ನಿದ್ದೆ ದಿನದಂದು ಆರೋಗ್ಯ ತಜ್ಞರು ಶುಕ್ರವಾರ ಹೇಳಿದ್ದಾರೆ. ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಉತ್ತಮ ನಿದ್ರೆಯ ಪ್ರಾಮುಖ್ಯತೆಯ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿವರ್ಷ ಮಾರ್ಚ್ 15 ರಂದು ವಿಶ್ವ ನಿದ್ದೆ ದಿನವನ್ನು ಆಚರಿಸಲಾಗುತ್ತದೆ. ಈ ವರ್ಷದ ಥೀಮ್ ಜಾಗತಿಕ ಆರೋಗ್ಯಕ್ಕಾಗಿ ಸ್ಲೀಪ್ ಈಕ್ವಿಟಿ. ಉತ್ತಮ ಆರೋಗ್ಯಕ್ಕೆ ಪ್ರತಿದಿನ ಕನಿಷ್ಠ 7 ಗಂಟೆಗಳ ಕಾಲ ಮಲಗುವುದು ಅತ್ಯಗತ್ಯ, ಇಲ್ಲದಿದ್ದರೆ ಅದು ನಿಮ್ಮ ದೇಹದ ಮೇಲೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಪರಿಣಾಮ ಬೀರುತ್ತದೆ. ಆರೋಗ್ಯ ತಜ್ಞರ ಪ್ರಕಾರ, ನಿದ್ರೆಯ ಕೊರತೆಯು ಜಾಗತಿಕ ದೇಶಗಳಲ್ಲಿ ಭಾರತದಲ್ಲಿ ಅತಿ ಹೆಚ್ಚು. ವಿಶ್ವ ನಿದ್ದೆ ದಿನದಂದು ಸಾಮಾಜಿಕ ಸಮುದಾಯ ವೇದಿಕೆ ಲೋಕಲ್ ಸರ್ಕಲ್ಸ್ ನಡೆಸಿದ ಸಮೀಕ್ಷೆಯಲ್ಲಿ ಇದು ಕಂಡುಬಂದಿದೆ. ಇದು ಕಳೆದ 12 ತಿಂಗಳಲ್ಲಿ 61% ಭಾರತೀಯರು ರಾತ್ರಿಯಲ್ಲಿ 6 ಗಂಟೆಗಳಿಗಿಂತ ಕಡಿಮೆ ನಿರಂತರ ನಿದ್ರೆಯನ್ನು ಪಡೆದಿದ್ದಾರೆ ಎಂದು ತೋರಿಸಿದೆ. ಕಳೆದ 2 ವರ್ಷಗಳಲ್ಲಿ ನಿದ್ರೆಯಿಂದ ವಂಚಿತರಾದ ಭಾರತೀಯರ ಶೇಕಡಾವಾರು ಹೆಚ್ಚುತ್ತಿದೆ. ಇದು 2022 ರಲ್ಲಿ 50% ಮತ್ತು 2023 ರಲ್ಲಿ 55% ಆಗಿತ್ತು.
ಭಾರತದಲ್ಲಿ, ನಾವು ನಿದ್ರೆಯ ಆರೋಗ್ಯ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದೇವೆ, ಇದು ನಮ್ಮ ಯಾವಾಗಲೂ ಜೀವನಶೈಲಿ ಮತ್ತು ಇತರ ಒತ್ತಡಗಳಿಂದ ಮತ್ತಷ್ಟು ತೀವ್ರಗೊಳ್ಳುತ್ತದೆ. ಜಾಗತಿಕವಾಗಿ ನಿದ್ರೆಯ ಕೊರತೆಯ ಅತ್ಯಧಿಕ ದರಗಳಲ್ಲಿ ಒಂದಾಗಿರುವುದರಿಂದ, ಸಾಂಕ್ರಾಮಿಕವಲ್ಲದ ರೋಗಗಳನ್ನು ತಡೆಗಟ್ಟುವಲ್ಲಿ ಮತ್ತು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಅದರ ಪಾತ್ರವನ್ನು ಗುರುತಿಸುವಾಗ, ನಿದ್ರೆಯ ಬಗ್ಗೆ ನಮ್ಮ ವಿಧಾನವನ್ನು ಮರು ಮೌಲ್ಯಮಾಪನ ಮಾಡುವುದು ನಮಗೆ ನಿರ್ಣಾಯಕವಾಗಿದೆ, ಎಂದು ಚೆನ್ನೈನ ಅಪೊಲೊ ಸ್ಪೆಷಾಲಿಟಿ ಆಸ್ಪತ್ರೆಗಳ ನರವಿಜ್ಞಾನದ ಹಿರಿಯ ಸಲಹೆಗಾರ ಡಾಕ್ಟರ್. ಫರಿದಾಬಾದ್ನ ಮರೆಂಗೋ ಏಷ್ಯಾ ಆಸ್ಪತ್ರೆಯ ಹೃದ್ರೋಗ ನಿರ್ದೇಶಕ ಡಾಕ್ಟರ್ ಗಜಿಂದರ್ ಕುಮಾರ್ ಗೋಯಲ್ ಮಾತನಾಡಿ, ನಿದ್ರೆಯ ಕೊರತೆಯು ರಕ್ತದೊತ್ತಡ ಮತ್ತು ಹೃದಯ ಬಡಿತವನ್ನು ಹೆಚ್ಚಿಸುವ ಮೂಲಕ ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಸಾಮಾನ್ಯವಾಗಿ ರಾತ್ರಿಯಲ್ಲಿ ರಕ್ತದೊತ್ತಡವು 10 ರಿಂದ 20% ರಷ್ಟು ಕಡಿಮೆಯಾಗುತ್ತದೆ. ಆದರೆ ನಿದ್ರೆಯ ಕೊರತೆಯೊಂದಿಗೆ ಇದು ಸಂಭವಿಸುವುದಿಲ್ಲ, ಇದು ರಾತ್ರಿಯ ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗುತ್ತದೆ, ಇದು ಹೃದಯರಕ್ತನಾಳದ ಘಟನೆಗಳ ಹೆಚ್ಚಿನ ಘಟನೆಗಳೊಂದಿಗೆ ನೇರವಾಗಿ ಸಂಬಂಧ ಹೊಂದಿದೆ, ಎಂದು ಡಾಕ್ಟರ್ ಗಜಿಂದರ್ ವಿವರಿಸಿದರು. ನಿದ್ರೆಯಿಂದ ವಂಚಿತರಾದ ವ್ಯಕ್ತಿಗಳು ಮಧುಮೇಹ ಮತ್ತು ಹೆಚ್ಚಿನ ಕೊಲೆಸ್ಟ್ರಾಲ್ ಅನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಯಿದೆ ಮತ್ತು ತಪ್ಪು ಆಹಾರ ಪದ್ಧತಿಯಲ್ಲಿ ತೊಡಗುತ್ತಾರೆ ಎಂದು ಅವರು ಗಮನಿಸಿದರು. ಆದ್ದರಿಂದ ನಮ್ಮ ಹೃದಯವನ್ನು ಆರೋಗ್ಯಕರವಾಗಿಡಲು ಕನಿಷ್ಠ 7 ಗಂಟೆಗಳ ಸಾಕಷ್ಟು ಮತ್ತು ಉತ್ತಮ ನಿದ್ದೆ ಅತ್ಯಗತ್ಯ ಎಂದು ವೈದ್ಯರು ಹೇಳಿದ್ದಾರೆ. ಕಳಪೆ ನಿದ್ರೆಯ ನೈರ್ಮಲ್ಯ ಮತ್ತು ಡಿಜಿಟಲ್ ಸಾಧನಗಳ ಅತಿಯಾದ ಬಳಕೆಯಿಂದ ನಿದ್ರೆಯ ಗುಣಮಟ್ಟವು ದೈಹಿಕ ಮತ್ತು ಮಾನಸಿಕ ಗಮನಾರ್ಹ ಆರೋಗ್ಯ ಪರಿಣಾಮಗಳನ್ನು ಉಂಟುಮಾಡುತ್ತಿದೆ. ಸರಾಸರಿ ವ್ಯಕ್ತಿಯ ಜೀವಿತಾವಧಿಯ ಮೂರನೇ ಒಂದು ಭಾಗವನ್ನು ಆಕ್ರಮಿಸುವ ನಿದ್ರೆಯನ್ನು ನಾವು ನಿರ್ಲಕ್ಷಿಸಲು ಸಾಧ್ಯವಿಲ್ಲ, ಎಂದು ಮಾಹಿಮ್ನ ಪಿಡಿ ಹಿಂದೂಜಾ ಆಸ್ಪತ್ರೆ ಮತ್ತು ಎಂಆರ್ಸಿಯ ಕನ್ಸಲ್ಟೆಂಟ್ ಶ್ವಾಸಕೋಶಶಾಸ್ತ್ರಜ್ಞ ಮತ್ತು ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞ ಡಾಕ್ಟರ್ ಲ್ಯಾನ್ಸಲೋಟ್ ಪಿಂಟೋ ಐಎನ್ಎಸ್ಗೆ ತಿಳಿಸಿದರು. ಇದಲ್ಲದೆ, ನಿದ್ರೆಯ ಕೊರತೆಯು ಆರಂಭಿಕ ಬುದ್ಧಿಮಾಂದ್ಯತೆಗೆ ಸಂಬಂಧಿಸಿದೆ, ಇದು ಅಲ್ಪ ಮತ್ತು ದೀರ್ಘಕಾಲೀನ ಸ್ಮರಣೆ, ಏಕಾಗ್ರತೆ, ಸೃಜನಶೀಲತೆ ಮತ್ತು ಸಮಸ್ಯೆಯನ್ನು ಪರಿಹರಿಸುವ ಸಾಮರ್ಥ್ಯಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಪುಣೆಯ ಡಿಪಿಯು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕನ್ಸಲ್ಟೆಂಟ್ ನ್ಯೂರಾಲಜಿಸ್ಟ್ ಡಾಕ್ಟರ್. ಇದು ಅನಿಯಮಿತ ಮನಸ್ಥಿತಿ ಬದಲಾವಣೆಗಳು ಮತ್ತು ಆತಂಕದಂತಹ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚಿಸಬಹುದು ಮತ್ತು ಖಿನ್ನತೆಗೆ ಕಾರಣವಾಗಬಹುದು ಎಂದು ಅವರು ಐಎನ್ಎಸ್ಗೆ ತಿಳಿಸಿದರು. ವಿಶ್ವ ನಿದ್ದೆ ದಿನದ ಥೀಮ್ 2008 ಮಾರ್ಚ್ 14, ಚೆನ್ನಾಗಿ ನಿದ್ರಿಸಿ, ಸಂಪೂರ್ಣವಾಗಿ ಎಚ್ಚರವಾಗಿರಿ. 2009 ಮಾರ್ಚ್ 20, ಎಚ್ಚರಿಕೆಯಿಂದ ಚಾಲನೆ ಮಾಡಿ, ಸುರಕ್ಷಿತವಾಗಿ ಬನ್ನಿ. 2010 19 ಮಾರ್ಚ್, ಚೆನ್ನಾಗಿ ನಿದ್ರಿಸಿ, ಆರೋಗ್ಯವಾಗಿರಿ. 2011 ಮಾರ್ಚ್ 18, ಚೆನ್ನಾಗಿ ನಿದ್ರಿಸಿ, ಆರೋಗ್ಯಕರವಾಗಿ ಬೆಳೆಯಿರಿ. 2012 ಮಾರ್ಚ್ 16, ಸುಲಭವಾಗಿ ಉಸಿರಾಡಿ, ಚೆನ್ನಾಗಿ ನಿದ್ರಿಸಿ. 2013 ಮಾರ್ಚ್ 15, ಉತ್ತಮ ನಿದ್ದೆ, ಆರೋಗ್ಯಕರ ವಯಸ್ಸಾಗುವಿಕೆ. 2014 ಮಾರ್ಚ್ 14, ವಿಶ್ರಾಂತಿ ನಿದ್ದೆ, ಸುಲಭ ಉಸಿರಾಟ, ಆರೋಗ್ಯಕರ ದೇಹ.
2015 ಮಾರ್ಚ್ 13 ನಿದ್ದೆ ಚೆನ್ನಾಗಿದ್ದಾಗ ಆರೋಗ್ಯ ಮತ್ತು ಸಂತೋಷವು ಹೇರಳವಾಗಿರುತ್ತದೆ. 2016 ಮಾರ್ಚ್ 18 ಉತ್ತಮ ನಿದ್ದೆ ತಲುಪಬಹುದಾದ ಕನಸು. 2017 ಮಾರ್ಚ್ 17 ಚೆನ್ನಾಗಿ ನಿದ್ರಿಸಿ, ಜೀವನವನ್ನು ಪೋಷಿಸಿ. 2018 ಮಾರ್ಚ್ 16 ನಿದ್ರೆಯ ಜಗತ್ತಿಗೆ ಸೇರಿಕೊಳ್ಳಿ, ಜೀವನವನ್ನು ಆನಂದಿಸಲು ನಿಮ್ಮ ಲಯಗಳನ್ನು ಕಾಪಾಡಿಕೊಳ್ಳಿ. 2019 ಮಾರ್ಚ್ 15 ಆರೋಗ್ಯಕರ ನಿದ್ದೆ, ಆರೋಗ್ಯಕರ ವಯಸ್ಸಾಗುವಿಕೆ. 2020 ಮಾರ್ಚ್ 13 ಉತ್ತಮ ನಿದ್ದೆ, ಉತ್ತಮ ಜೀವನ, ಉತ್ತಮ ಗ್ರಹ. 2021 19 ಮಾರ್ಚ್ ನಿಯಮಿತ ನಿದ್ದೆ, ಆರೋಗ್ಯಕರ ಭವಿಷ್ಯ. 2022 ಮಾರ್ಚ್ 18 ಗುಣಮಟ್ಟದ ನಿದ್ದೆ, ಉತ್ತಮ ಮನಸ್ಸು, ಸಂತೋಷದ ಜಗತ್ತು. 2023 ಮಾರ್ಚ್ 17 ಆರೋಗ್ಯಕ್ಕೆ ನಿದ್ದೆ ಅತ್ಯಗತ್ಯ. 2024 ಮಾರ್ಚ್ 15 ಜಾಗತಿಕ ಆರೋಗ್ಯಕ್ಕಾಗಿ ನಿದ್ದೆ ನೀತಿ. ಧನ್ಯವಾದಗಳು.